ಹಲೋ, ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಗೆಲ್ಲ ಒಂದು ದೊಡ್ಡ ನಮಸ್ಕಾರ ನಂದು ಅಂತ ಹೇಳ್ತಾ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ನಮ್ಮ ಹುಡುಗಂದು R S four five seven ಇಲ್ಲೇ ಇದೆ ನೋಡ್ರಿ, ಬ್ಯೂಟಿ ಹೆಂಗಿದೆ ಅಂತ. ಡರ್ಟ್ ಆಗಿದೆ ಮಳೆ ಶಿವಮೊಗ್ಗದಲ್ಲಿ, ಸೊ ಗಾಡಿ ಒಂದ್ ಸ್ವಲ್ಪ ಕೆಸರಾಗಿದೆ. It's okay. ನಂದು ಗಾಡಿ ಹಂಗೆ ಇದೆ. ಇವನ್ ಪೃಥ್ವಿ ಅಂತ ಬ್ಯಾಂಗ್ಳೂರಲ್ಲಿರೋದು, ಆರ್ಕಿಟೆಕ್ಟ್ ಮಾಡ್ತೇನೆ. ಅವನದೇ ಗಾಡಿ ರಿವ್ಯೂ ಮಾಡ್ತಿರೋದು. ರೀಸೆಂಟಾಗಿ ತಗೊಂಡ ಹುಡುಗ ಶಿವಮೊಗ್ಗಕ್ಕೆ ಬಂದ್ಯಾನೆ, ಅದಕ್ಕೆ ಎತ್ಕೊಂಬ ಇಲ್ಲಿ ರಿವ್ಯೂ ಮಾಡೋಣ ಅಂತ ಕರ್ಸ್ಕೊಂಡಿದೀವಿ. ಹಿಂಗೆ ಶಿವಮೊಗ್ಗದ ಡಬಲ್ ರೋಡಿಗೆ ಹೋಗ್ತಾ ಇದೀವಿ ಹೈವೇಗೆ. ಈಗ ನಾವು ಆ್ಯಕ್ಚುಲಿ ಹರ್ಷ ಫನ್ ರೋಡಲ್ಲಿ ಇದ್ದೀವಿ. ಇಲ್ಲಿಂದನೇ ಹೈವೇ ಕನೆಕ್ಟ್ ಆಗತ್ತೆ. ಹೊಸ ಹೈವೇ ಕನ್ಸ್ಟ್ರಕ್ಷನ್ ಆಗ್ತಿರೋದು. ಆ ರೋಡಲ್ಲಿ ಹೋಗಿ ನೀಟಾಗಿ ಡೀಟೇಲಾಗಿ ಗಾಡಿದು ಏನೇನಿದೆ, ಫೀಚರ್ಸ್ ಆಗಲಿ, ಏನೇನು ಪವರ್ ಆಗಲಿ, ಇಂಜಿನ್ ಸ್ಪೆಸಿಫಿಕೇಶನ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಬನ್ನಿ ಹೋಗೋಣ. ಯಾರ್ಯಾರು ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮಗೆ welcome ಮಾಡ್ತಾ ಇದ್ದೀನಿ. Let's go. Actually ನಮ್ಮ ಜೊತೆ ಪೃಥ್ವಿ ಮತ್ತೆ ಹಿಂದ್ಗಡೆ ಸ್ವಾಮಿನೂ ಇದ್ದಾನೆ ಡಾಮಿನಾರಲ್ಲಿ. ಹುಡುಗ ಹುಡುಗನೂ ಜಾಯಿನ್ ಆಗ್ಯಾನೆ. ಚಡ್ಡಿಲ್ ಬಂದ್ಯಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬನ್ನಿ. ತುಂಬಾ ದಿನ ಆಯ್ತು ಮೋಟೋ ಬ್ಲಾಗಿಂಗ್ ಮಾಡಿದೆ, ಬರೇ ಟ್ರಾವೆಲ್ ಕಾಲೇಜಿಂದು ಅದೇ ತೋರಿಸ್ತಾ ಇದ್ದೆ. ಲೈಕ್ ರಿವ್ಯೂ ಆಗ್ಲಿ, ಗಾಡಿ ಡ್ರೈವ್ ಗಾಡಿ ತೆಗಿತಾನೆ ಇಲ್ಲ ನಾನು ಜಾಸ್ತಿ. ಸೊ ತುಂಬಾ ದಿನ ಆದ್ಮೇಲೆ ಇವತ್ತು ಮೋಟೋ ವ್ಲಾಗಿಂಗ್ ಮಾಡೋಣ, ರಿವ್ಯೂ ಕೊಡೋಣ ಒಂದ್ ಗಾಡಿದು ಅಂತ. ಅದು ಒಳ್ಳೆ ಬ್ಯೂಟಿ ಸಿಕ್ಕಿದೆ ಫೋರ್ ಫೈವ್ ಸೆವೆನ್. ಸೊ ಎತ್ಕೊಂಡು let's see ಗಾಡಿ ಏನೇನು ಪವರ್ ಔಟ್ ಮಾಡತ್ತೆ, ಎಷ್ಟು ಆರ್ ಪಿ ಎಂ ಲಾಕ್ ಆಗತ್ತೆ ಎಲ್ಲ ನೋಡೋಣ, ಎಷ್ಟು ಟಾಪ್ ಸ್ಪೀಡ್ ಎಲ್ಲ ಹೋಗುತ್ತೆ.
ಎಸ್, ಈಗ ನಮ್ಮ R S four five seven review ಮಾಡೋಣ. ಗಾಡಿ ನಿಲ್ಲಿಸಿದ್ದೀವಿ.
ಗಾಡಿದು ಫಸ್ಟ್ ಫ್ರಂಟ್ ಲುಕ್ ಬಂದು ಅಪ್ರಿಲಿಯಾ ವಿ ಫೋರ್ದು, ಆರ್ ಎಸ್ ವಿ ಫೋರ್ದೆ ಡಿ ಎನ್ ಎನ ತೆಗ್ದು ಇದಕ್ಕಿಟ್ಟಿರೋದು. ಲೈಕ್ ನಮ್ಮ ಥರನೇ ಹೆಂಗೆ ಡಿ ಎನ್ ಎ ಹೆಂಗೋ ಹಾಗೆ ಅದು ಡಿ ಎನ್ ಎ ತೆಗ್ದು ಇದಕ್ಕಿಟ್ಟಿದ್ದಾರೆ ನೋಡಿ. ಲುಕ್ಕು ಹಂಗೆ ಇದೆ, ಬಲ್ಕಿಯಾಗಿದೆ ಗಾಡಿ. ಲೈಟ್ಸು ಎಲ್ಲ ಎಲ್ ಇ ಡಿ ಲೈಟ್ಸ್ ಇದೆ. ಹಿಂದ್ಗಡೆನೂ ಬ್ರೇಕ್ ಲೈಟ್ ಒಂದು ಎಲ್ ಇ ಡಿನೇ, brake light L E D. ಮತ್ತು front digital meter board front ನೋಡಿ ಅಪ್ರಿಲಿಯಾ ಅಂತ ಬರುತ್ತೆ, ಅಪ್ರಿಲಿಯಾ ಬಿ ಎ ರೇಸರ್. ಮತ್ತು ಇದರಲ್ಲಿ ಹಿಂಗೆ ಹೇಳ್ತಾ ಹೋದರೆ ಮೋಡು ಡೈರೆಕ್ಟಾಗಿ ಇಲ್ಲಿ ಕೊಟ್ಟಿರೋ ಮೋಡು ಗಾಡೀಲಿ ಸ್ಪೋರ್ಟ್, ಎಕೋ ಮತ್ತು ರೈನು ತ್ರೀ ಮೋಡ್ಸಲ್ಲೂ ನಾವು ಟ್ರ್ಯಾಕ್ಷನ್ ಕಂಟ್ರೋಲ್ನ ಮೂರು ಲೆವೆಲಿಗೆ ಸೆಟ್ ಮಾಡ್ಕೊಬೋದು. ಮೂರು ಲೆವೆಲಿಗೆ ಬರುತ್ತೆ ಟ್ರ್ಯಾಕ್ಷನ್ ಮೋಡ್ಸು. ಆಮೇಲೆ ಗಾಡೀಲಿ ಮೂರು ಮೋಡಲ್ಲೂ ಮೂರು ಥರ ಟ್ರ್ಯಾಕ್ಷನ್ ಮೋಡ್ ಮಾಡ್ಕೊಬೋದು. ಮತ್ತು ಟ್ರ್ಯಾಕ್ಷನ್ ಮೋಡ್ನ ಆಫ್ ಮಾಡೋದು ನೋಡಿ, ನೋಡಿರಿ ಟ್ರ್ಯಾಕ್ಷನ್ ಮೋಡ್ ಆಫ್ ಆಯಿತಾ. ಈ ಡೌನ್ ಬಟನ್ ಒತ್ತಿಟ್ಕೊಂಡ್ರೆ ಟ್ರ್ಯಾಕ್ಷನ್ ಮೋಡ್ ಆಫ್ ಆಗಿಬಿಡುತ್ತೆ. ಸೊ ನಿಲ್ಲ, ಇವಾಗ ನಾವು ಗಾಡಿ ವೀಲ್ ಸ್ಪಿನ್ನೆಲ್ಲ ಆಗುತ್ತಲ್ಲ ಅದೆಲ್ಲ ಚೆನ್ನಾಗಿ ಮಾಡ್ಬೋದು. ಇದು ಫ್ರೇ ಮೇಲ್ಗಡೆ ಬಟನ್ ಒತ್ತಿದ್ರೆ ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ ಟ್ರ್ಯಾಕ್ಷನು. ಗಾಡಿ ಲುಕ್ ನೋಡಿ, ಗಾಡೀಲಿ ಆ್ಯಕ್ಚುಲಾಗಿ ತ್ರೀ ಕಲರ್ ವೇರಿಯಂಟ್ಸ್ ಬರುತ್ತೆ. ಯಾವ್ದ್ಯಾವುದು ಅಂದರೆ ರೇಸಿಂಗ್ ಸ್ಟ್ರೈಪ್, ಅದು ಇದು ರೇಸಿಂಗ್ ಸ್ಟ್ರೈಪೇ ಇದು. ಮತ್ತು ಇದರಲ್ಲಿ ಇನ್ನೊಂದು ಡಾರ್ಕ್ ಕಲರ್ ಒಂದು ಬರುತ್ತೆ, ಲೈಟ್ ಅಂತ, ಅದು ವೈಟ್ ಬರುತ್ತೆ. ಇನ್ನೊಂದು ಡಾರ್ಕ್ ಅಂದರೆ ಮ್ಯಾಟ್ ಗ್ರೇಯಿಶ್ ಟೈಪ್ ಬರುತ್ತೆ. ಆಮೇಲೆ ಗಾಡೀಲಿ ಇಂಜಿನ್ ಸ್ಪೆಸಿಫಿಕೇಷನ್ ಹೇಳಿದ್ರೆ ಗಾಡೀಲಿ ಟೂ ಸಿಲಿಂಡರ್ ಬರುತ್ತೆ. Two cylinder with forty seven B H P ಮತ್ತು forty three newton meters of torque produce ಮಾಡುತ್ತೆ ಗಾಡಿ ಬಂದು. ಒಳ್ಳೆ ಪುಲ್ ಕೊಡುತ್ತೆ, ಕ್ರೇಜಿ ಪುಲ್ಲಿಂಗ್ ಇದೆ. ಪವರ್ ಮಾತ್ರ ಇಂಜಿನ್ ಪವರ್ ಹೇಳೋಂಗಿಲ್ಲ. ಅಪ್ರಿಲಿಯಾ ಅವ್ರ ಇಂಜಿನ್ ಬಗ್ಗೆ ನಾವು ರಿಫೈನರಿ ಬಗ್ಗೆ ಮಾತಾಡೋಂಗೆ ಇಲ್ಲ, ಯಾಕೆಂದರೆ ಆ ಲೆವೆಲಿಗೆ ಇಂಜಿನಿಯರಿಂಗ್ ಆಗಿರುತ್ತೆ ಗಾಡಿ. Forty seven B H P with forty three newton meters of torque. ಎರಡು ಟೈರ್ ಬಂದು ಸೆವೆಂಟೀನ್ ಇಂಚ್ ಟೈರ್ಸು. ರೇರ್ ಬಂದು one fifty section one fifty sixty ಬರುತ್ತೆ. ಫ್ರಂಟ್ ಬಂದು ಒನ್ ಟೆನ್ ಸೆವೆಂಟಿ ಬರುತ್ತೆ. ಮತ್ತು ಹಿಂದೆ ಮುಂದೆ ಎರಡು ಡಿಸ್ಕು, ಮತ್ತು dual channel A B S ಬರುತ್ತೆ ಗಾಡೀಲಿ. ಎಕ್ಸಾಸ್ಟ್ ನೋಟ್ ತೋರಿಸ್ತೀನಿ ಆಮೇಲೆ. ಮತ್ತು ಗಾಡಿ ಸ್ಟಿಕ್ಕರಿಂಗ್ ಎಲ್ಲ ಚೇಂಜ್ ಮಾಡಿಸ್ಯಾನ ಹುಡುಗ, ಇದೆಲ್ಲ ಚೇಂಜ್ ಮಾಡಿಸ್ಯಾನೆ. ಇದು ಇದು ಇದೆಲ್ಲ ಎಕ್ಸ್ಟ್ರಾ ಆ್ಯಡ್ ಆನ್ ಮಾಡಿಸಿರೋದು. ಹಳೆ ರೇಸಿಂಗ್ ಸ್ಟ್ರೈಪ್ನ ತೆಗ್ದು ಹಾಕಿರೋದು.
ಮತ್ತು ಗಾಡೀಲಿ ರೇರ್ ಬಂದು ಮೋನೋಶಾಕ್ ಬರುತ್ತೆ, ಫ್ರಂಟ್ ಬಂದು upside down shocks. Upside down ಶಾಕ್ಸ್ನ ನಾವು ಮ್ಯಾನ್ಯುವಲಾಗಿ ಅಡ್ಜಸ್ಟ್ ಮಾಡ್ಬೋದು. ಇಲ್ಲಿ ನೆಟ್ಟಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಹೈ ಲೋ ಎರಡು side. Semi adjustable, fully adjustable ಬರೋಲ್ಲ. ರೇರ್ ಬಂದು ರೇರು ಅಡ್ಜಸ್ಟಬಲ್ಲೇ. ಬರೋ six gear manual gear box ಬರುತ್ತೆ. ಬಟ್ ನಾವು ಇದಕ್ಕೆ ಕ್ವಿಕ್ ಶಿಫ್ಟರು ಮತ್ತು ಆಟೋ ಬ್ಲಿಪ್ಪರ್ ಆ್ಯಡ್ ಮಾಡಿಸ್ಕೊಬೋದು. ಅದಕ್ಕೆ ಟ್ವೆಂಟಿ ಸೆವೆನ್ ತೌಸಂಡ್ ಏನೋ ಹೇಳ್ತಾರೆ, ಅದು ಎಕ್ಸ್ಟ್ರಾ. ಸೊ ಅದಕ್ಕೆ ಎಕ್ಸ್ಟ್ರಾ ನಾವು ಪೇ ಮಾಡಿದ್ವಿ ಅಂದರೆ ಅದು ಹಾಕ್ಕೊಡ್ತಾರೆ ಶೋರೂಮಲ್ಲೇ, ಅಪ್ರಿಲಿಯಾ ಅಫಿಷಿಯಲ್ ಶೋರೂಮಲ್ಲೇ ನಮಗೆ ಅಪ್ಡೇಟ್ ಮಾಡಿಕೊಡ್ತಾರೆ ಅದನ್ನು. ಮತ್ತು ಹಿಂದೆ ಸೀಟ್ ಕೌಲ್ ಬಂದು ತುಂಬ ಚೀಪ್ ಇದು. Seat cowl thousand seven hundred ಏನೋ ಅಷ್ಟೇ ಪ್ರೈಸು. ಅದು ಚೆನ್ನಾಗಿ ಕೊಟ್ಟಿದ್ದಾರೆ ಸೀಟ್ ಕೌಲ್ನ. ಆಮೇಲೆ ಗಾಡಿ ಟ್ಯಾಂಕ್ ಕೆಪಾಸಿಟಿ ಬಂದು ತರ್ಟೀನ್ ಲೀಟರ್ ಟ್ಯಾಂಕ್ ಕೆಪಾಸಿಟಿ ಇದೆ. ಮತ್ತು ಹೈಟ್ ಬಂದು eight hundred M M seat height ಬರುತ್ತೆ. ಸೊ ನಾನು ಫೈವ್ ನೈನ್ ಇದ್ದೀನಿ. ನಾನು ಕೂತೆ ಅಂದರೆ ನಾನು ಫ್ಲ್ಯಾಟ್ ಫುಟ್ ಮಾಡ್ಬೋದು ನೋಡಿ, ಎರಡು ಸೈಡ್ ಫ್ಲ್ಯಾಟ್ ಫುಟ್ ಮಾಡ್ಬೋದು ಗಾಡೀಲಿ. ಗಾಡಿ ಮಾತ್ರ ಬಲ್ಕಿಯಾಗಿದೆ ಗಾಡಿ, ಕುತ್ಕೊಂಡ್ರೆ ಒಂಥರ ಒಳ್ಳೆ ಫೀಲ್ ಬರುತ್ತೆ. ತುಂಬ ಅಗ್ರೆಸಿವ್ ಪೋಸ್ಚರು ಇಲ್ಲ ಓಡ್ಸೋಕ್ಕೆ, ಒಂಥರ ನಾರ್ಮಲ್ ಗಾಡೀಲಿ ಕೂತಂಗೆ ಅನಿಸುತ್ತೆ. ಲಾಂಗ್ ರೈಡ್ಸಿಗೆಲ್ಲ ಕಂಫರ್ಟಬಲ್ ಆಗಿದೆ ಗಾಡಿ. ಮತ್ತು ಎಕ್ಸಾಸ್ಟ್ ನೋಡಿ ತೋರಿಸ್ಬಿಡೋಣ ನಿಮಗೆ. ಒಳ್ಳೆ ಗ್ರಂಬಲ್ ಬರ್ತಿದೆ, ಇಂಜಿನ್ ನಾಯ್ಸ್ ಇದೆ ನೋಡಿ, ಅದು ಒಳಗಡೆ ಲೈಕ್ ಒಳ್ಳೆ ಬೀಟ್ ಕೊಡ್ತಾ ಇದೆ. ರಿಫೈನರಿ ನೋಡ್ರಿ, ಆ ಪಾಪ್ಸ್ ಬರ್ತಿದೆ ಲೈಟ್ ಲೈಟಾಗಿ, ಆ ಪಾಪ್ ಸೌಂಡ್ ಕೇಳ್ಬೋದು ನೋಡ್ರಿ. ಆ ಪಾಪ್ ಸೌಂಡ್ ಎಷ್ಟು ಚೆನ್ನಾಗಿ ಬರುತ್ತೆ, ಒಳಗಡೆನೆ ಆ ಬೀಟ್ಸ್ ಬರ್ತಿದೆ. ಇನ್ನು ಗಾಡಿ ಬಗ್ಗೆ ಹೇಳೋದೇನಿಲ್ಲ, ಜಸ್ಟ್ ರೈಡ್ ಮಾಡಿ ತೋರಿಸ್ತೀನಿ ಈಗ ನಿಮಗೆ. ಬನ್ನಿ ಹೋಗೋಣ, ಗಾಡಿ ರೈಡ್ ಮಾಡಿ ಹೆಂಗಿದೆ ಅಂತ ತೋರಿಸ್ತೀನಿ.
ಮತ್ತು ಇನ್ನೊಂದು ವಿಷಯ, ನಮ್ಮ ಹುಡುಗ ಗಾಡಿ ತೊಗೊಂಡಿದ್ನಲ್ಲ, ಇದು ಎಕ್ಸ್ ಶೋರೂಮ್ ಬಂದು ಫೋರ್ ಟೆನ್ ಆಗುತ್ತೆ. ಆನ್ ರೋಡ್ ಎಷ್ಟಾಗುತ್ತೆ Prithvi?
Five lakh twenty three
Five lakh twenty three thousand ಆಗುತ್ತೆ ಆನ್ ರೋಡ್ ಬ್ಯಾಂಗ್ಳೂರಿಗೆ. ಗಾಡಿ ನಿಮಗೆ ಏನತ್ರಲ್ಲೂ ಇಶ್ಯೂ ಬರಲ್ಲ. ಸರ್ವಿಸ್ ಕಾಸ್ಟ್ ಎಷ್ಟಿದೆ first service?
first service four thousand ಬಂದಿದೆ.
ಫೋರ್ ತೌಸಂಡ್. ಎಷ್ಟು ಕಿಲೋಮೀಟರ್ಸಿಗೆ?
ಹಾಂ, ಇದು ಫಸ್ಟ್ ತೌಸಂಡ್ ಕಿಲೋಮೀಟರ್ಸ್.
ತೌಸಂಡ್ ಕಿಲೋಮೀಟರ್ಸಿಗೆ.
ಇವಾಗ ನೆಕ್ಸ್ಟು ಮತ್ತೆ ಫೈವ್ ತೌಸಂಡ್ ಕಿಲೋಮೀಟರ್ಸಿಗೆ ಮಾಡಿಸ್ಬೇಕು.
ಸೆಕೆಂಡ್ ಸರ್ವೀಸು ಫೈವ್ ತೌಸಂಡ್ ಕಿಲೋಮೀಟರ್ಸಿಗಿದೆ. ಇವರೇ ಓನರು. ಕಂಗ್ರ್ಯಾಚುಲೇಷನ್ಸ್.
Thank you, thank you.
ಹುಡುಗ ಬೆಂಗಳೂರಲ್ಲಿರೋದು, ಸಿಕ್ಕಿರೋದೇ ಇವಾಗ ನಮಗೆ ಕೈಗೆ. ಸೊ ಬನ್ನಿ, ಇನ್ನು ಹೋಗ್ತಾ ಹೇಳ್ತೀನಿ.
ಚೆನ್ನಾಗಿ ಸ್ಪೋರ್ಟ್ಸ್ ಮೋಡಲ್ಲಿದೆ ಗಾಡಿ. ಗಾಡಿ ಪುಲ್ಲಿಂಗ್ ಹಂಗೆ ಇದೆ ನೋಡಿ, ಹೆಂಗಿದೆ ಗಾಡಿ. ಪುಲ್ ಮಾತ್ರ ಮಸ್ತಾಗಿ ಹಿಡಿಯುತ್ತೆ. ಸೆಕೆಂಡ್ ಗೇರಲ್ಲಿ, ಥರ್ಡ್ ಗೇರಲ್ಲಿ ಮಸ್ತಾಗಿದೆ ಗಾಡಿ. ಹಂಗೆ ನಿಲ್ಲುತ್ತೆ, ಸ್ವಲ್ಪ ಹೋದ್ರೆ ಕಚ್ಕೊಳುತ್ತೆ. ರೋಡ್ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ಸೆಕೆಂಡ್ ಗೇರ್ ಹಾಕಿ ನಾನು ಆ್ಯಕ್ಚುಲಿ ಥರ್ಡ್ ಗೇರಲ್ಲಿ ತರ್ಟಿ ಬಿದ್ದೆ ಅಂದ್ಕೊಳ್ಳಿ, ಥರ್ಡ್ ಗೇರ್ ತರ್ಟಿ ನಾನು. ಗಾಡಿ ಒಂದು ಸ್ವಲ್ಪ ಹಿಂಗೆ ನೋಡಿ, ಈಗ ಫಸ್ಟ್ ಗೇರಲ್ಲಿ ಅಂತ ಹೇಳಿದ್ರೆ ಹಂಗೆ ಹೇಳ್ಬೋದು ಅಷ್ಟೇ. ಫಸ್ಟು ಸೆಕೆಂಡಲ್ಲಿ ಸೆಕೆಂಡ್ ಗೇರಲ್ಲಿ ವೀಲ್ ಯಾರು ಆಗಲ್ಲ.
ನಿಮಗೆ ಹೆಂಗೆ ಅನಿಸ್ತು ನಿಮಗೆ ಹೆಂಗೆ ಅನಿಸ್ತು ಅಂತ ಹೇಳಿ. ಗಾಡಿ ರೋಡ್ ಮಾತ್ರ ಮಜವಾಗಿದೆ. ಒನ್ ಏಯ್ಟಿ ಎಲ್ಲ ಕೇಳೋಂಗೆ ಇಲ್ಲ. ನಮ್ಮ ಜಿ ಟಿ ಎಲ್ಲ ಹೇಳ್ಬೇಕಂದ್ರೆ ಒನ್ ಏಯ್ಟಿ ತುಂಬ ಅಳತ್ತೆ ಗಾಡಿ. ಇದು ಒನ್ ಏಯ್ಟಿ ಆರಾಮಾಗಿ ಹೋಗುತ್ತೆ. ನಿಮಗೆ ಹೆಂಗೆ ಅನಿಸ್ತು ಅಂತ ಹೇಳಿ. ಗಾಡಿ ಎಲ್ಲ ಹೊಡೆದೆ ಹೆವಿ ಮಜಾ ಬಂತು ಅಂದ್ಕೊಳ್ಳಿ. ನಿಜವಾಗ್ಲೂ ರಿಯಲಿ ಫೈವ್ ಲ್ಯಾಕ್ಸ್ ವರ್ತಿದೆ ಗಾಡಿ ಕೊಡೋಕ್ಕೆ. ತುಂಬಾ ಮಜಾ ಬಂತು. ಫಸ್ಟ್ ಟೈಮ್ ನಾನು ಇದು ಫಸ್ಟ್ ಟೈಮ್ ಓಡಿಸಿದ್ದು, ಯಾರ್ದು ಓಡಿಸಿರ್ಲಿಲ್ಲ. ಫೋರ್ ಫೈವ್ ಸೆವೆನ್ನು ಇದೇ ಫಸ್ಟ್ ಓಡಿಸಿದ್ದು. ಇಂಡಿಯಾದಲ್ಲಂತೂ ಬೂಮ್ ಮಾಡಿದೆ ಈ ಸೆಗ್ಮೆಂಟ್ ಗಾಡಿ. ನಿಮಗೆ ಈ ಗಾಡಿ ಎಷ್ಟಿಷ್ಟ, ಈ ಗಾಡಿ ಬಗ್ಗೆ ಇನ್ನೂ ಏನಾದ್ರು ಬೇಕಿದ್ದರೆ ನಾನು ಅಪ್ಡೇಟ್ಸ್ ಮಾಡ್ತೀನಿ. ಇದೇ ಥರ ವೀಡಿಯೋಗಾಗಿ ನನ್ನ ಚಾನಲ್ಲಿಗೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವೀಡಿಯೋಲಿ ಸಿಗ್ತೀನಿ. ಇದೇ ಥರ ಕ್ರೇಜಿ ಕ್ರೇಜಿ ಕಂಟೆಂಟ್ಗಳು ತರ್ತಾ ಇರ್ತೀನಿ ನಿಮಗೋಸ್ಕರ. ಚಾನಲಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಪೀಸ್.